ಎಲ್ಲರಿಗೂ ನಮಸ್ಕಾರ ರೀ. ರಂಜಿತಾ ಕಿಚನ್ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಾನು ಇವತ್ತು ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಾಕ್ತೀನಿ ನೋಡಿರಿ. ಅಂದರೆ ಇವತ್ತು ದೊಡ್ಡ ಲಕ್ಷ್ಮೀ ಪೂಜೆ ರೀ ನಮ್ಮಲ್ಲಿ. ಈಗ ಸ್ವಚ್ಛಂಗೆ ಅಂಗಳ ಎಲ್ಲ ಕಸ ಉಡ್ಸ್ಕೊಂಡು ನೀರೆಲ್ಲ ಇದು ಮಾಡಿಕೊಂಡು ಸ್ವಚ್ಛಂಗೆ ತೊಳ್ಕೊಂಡು ಕಟ್ಟೆ ಎಲ್ಲ ತೊಳ್ಕೊಂಡು ರಂಗೋಲಿ ಹಾಕ್ಕೊಂಡೇನಿ ರೀ. ಮತ್ತು ಈಗ ಇವತ್ತು ಆಗಸ್ಟ್ 15 ಒಂದಿತ್ತು ನೋಡಿರಿ, ಅದ್ರ ಸಲುವಾಗಿ ಕಟ್ಟೆ ಎಲ್ಲ ತೊಳ್ಕೊಂಡು ರಂಗೋಲಿ ಹಾಕ್ಕೊಂಡೇನಿ ರೀ ನಾನು. ಈಗ ಎಲ್ಲ ಅಂದ್ರೆ ದೇವ್ರಿಗೆ ಸೀರೆ ಉಡ್ಸ್ಬೇಕಂತಂದು ಇವು ಸೀರೆ ಮತ್ತು ದೇವ್ರಿಗೆ ಹಾಕ್ಲಾಕ ಕೊಳ್ಳನು ಕಿವನು ಇವೆಲ್ಲ ತಿಕ್ಕೊಂಡು ಇಟ್ಕೊಂಡೇನಿ ರೀ. ಈಗ ಸೀರೆ ಉಡ್ಸ್ಲಾಕತ್ತಂದು ಸೀರೆ ಎಲ್ಲ ಅದಕ್ಕೆ ಮೊದಲೇ ನಾನು ಏನು ಮಾಡ್ತೀನಿ ರೀ, ಜಂಪರ್ ಪೀಸ್ ಕಟ್ ಮಾಡ್ಕೊತೀನಿ ರೀ. ಅಂದ್ರೆ ದೇವ್ರಿಗೆ ಸೀರೆ ಉಡ್ಸ್ಲಾಕ ಈಜಿ ಆಗ್ತೈತೆ ಅಂತಂದು ಈಗ ಜಂಪರ್ ಪೀಸ ಕಟ್ ಮಾಡ್ಕೊಂಡೇನಿ ರೀ ನಾನು. ಈಗ ಜಂಪರ್ ಪೀಸ್ ಕಟ್ ಮಾಡ್ಕೊಂಡು ಈ ಸೀರೆ ನಿರ್ಗಿ ಮಾಡ್ಕೊತೀನಿ ರೀ ನಾನು. ಈ ಥರ ಮಾಡ್ಕೊಳ್ಳೋದು ಚೆನ್ನಾಗಿ ಅಲಂಕಾರ ಆಗ್ತೈತೆ ರೀ ದೇವರಿಗೆ. ಒಂದೊಂದೇ ನೀಟಾಗಿ ಸೀರೆ ಇದು ಮಾಡ್ಕೋಬೇಕ್ರಿ, ನಿರ್ಗಿ ಮಾಡ್ಕೋಬೇಕು ನಾವು. ಅಂದ್ರೆ ದೇವ್ರ ಪೂಜೆ ಎಲ್ಲ ತೊಳ್ಕೊಂಡು ಈ ಥರ ಇಟ್ಕೊಂಡಿರ್ತೀನಿ ರೀ ನಾನು. ಬೆಳಗ್ಗೆನೆ 5 ಗಂಟೆಗೆ ಎಲ್ಲ ದೇವ್ರ ಕೋಣೆ ಎಲ್ಲ ತೊಳ್ಕೊಂಡು ಇಟ್ಕೊತೀನಿ ರೂಮೆಲ್ಲ. ಇವೆಲ್ಲ ರಾತ್ರಿನೇ ತಿಕ್ಕಿಟ್ಟೀನಿ ರೀ. ಆರತಿ ಸೆಟ್ಗಳೆಲ್ಲ ಇವು ಬೆಳ್ಳಿವಿದ್ರು ಭಾಳ ಕರ್ಗಾಗಿದ್ದು, ಅದಕ್ಕೆ ದೇವ್ರ ಮುಖಾಡ ಎಲ್ಲ ರಾತ್ರಿನೇ ತಿಕ್ಕಿ ಇಟ್ಕೊಂಡು ಬಿಟ್ಟಿರ್ತೀನಿ ರೀ ನಾನು. ಮುಂಜಾನೆ ಅಷ್ಟೇ ದೇವರಿಗೆ ಎಲ್ಲ ಮನೆ ರೂಮ್ಗಳೆಲ್ಲ ಸಿಟ್ಕೊಂಡು ಪೂಜೆ ಮಾಡ್ಲಾಕ ಬರ್ತೈತೆ ಅಂತಂದು ಇಟ್ಕೊಂಡೇನಿ ರೀ. ಎಲ್ಲ ರೂಮೆಲ್ಲ ಸಿಟ್ಕೊಂಡೆ ನಾನೀಗ. ಸಿಟ್ಕೊಂಡು ಈ ಥರ ಮಡ್ಚ್ಕೊಳತ್ತೀನಿ ರೀ ಸೀರೆ. ನೀರ್ಗಿ ಮಾಡ್ಕೊಂಡೀನಿ. ಮತ್ತು ಸೆರ್ಗನೂ ಬೇಕಂತಂದು ಸೆರ್ಗಕ್ಕೂ ನೀರ್ಗಿ ಮಾಡ್ಕೊಂಡೇನಿ ರೀ. ಈ ಥರ ಎರಡೂ ರೆಡಿ ಅದಾವೆ. ಈಗ ದೇವ್ರ ಪೂಜೆ ಮಾಡ್ಕೋತೀನಿ ರೀ. ಈಗ ಒಂದು ಈ ಥರ ಟೇಬಲ್ ಇಟ್ಕೊಂಡೇನಿ ರೀ. ಎರಡು ಕಡೆ ಬಾಳೆ ಬಚ್ಚಿ ಇಟ್ಟೀನಿ ರೀ. ಮತ್ತು ಅದಕ್ಕೆ ಹಸಿರು ಜಂಪರ್ ಪೀಸ ತಳಗ ಹಾಸೀನಿ ರೀ. ಒಂದು ಡಬ್ಬಿ ಇರ್ತೈತೆ ನೋಡಿರಿ, ಡಬ್ಬಿ ಒಳಗೆ ಅಕ್ಕಿ ತುಂಬಿ ಈ ಥರ ಜಂಪರ್ ಪೀಸ ಇದು ಎಂತಾರೆ ಸೀರೆ ಇದ್ರೊಳಗೆ ಹಾಕಿ ಅಲಂಕಾರ ಮಾಡಾಕತ್ತೀನಿ ರೀ. ದೇವ್ರಿಗೆ ಸೀರೆ ಉಡ್ಸ್ಲಾಕತ್ತೀನಿ. ಈ ಥರ ಹಾಕೀನಿ ರೀ. ಖಾಲಿ ಡಬ್ಬಿ ಇಡಬಾರ್ದು ರೀ, ಅದಕ್ಕೆ ಅದ್ರೊಳಗೆ ಅಕ್ಕಿರ ತುಂಬಿ ಇಟ್ಕೋಬೇಕು. ಎರಡು ಎರಡು ಸ್ಟೆಪ್ ಉಡ್ಸ್ಲಾತೀನಿ ರೀ ನಾನು ಸೀರೆ. ಈಗ ಆ ಸೀರೆಗೆ ಆ ಜಂಪರ್ ಪೀಸ್ ಕಟ್ ಮಾಡ್ಕೊಂಡೀನಿ ನೋಡಿರಿ. ಆ ಜಂಪರ್ ಪೀಸ್ ಕಟ್ ಮಾಡ್ಕೊಂಡಿದ್ದಕ್ಕೆ ನಾನು ಸೀರೆ ಜಂಪರ್ ಪೀಸ ಒಂದು ಕಳ್ಸಿಗೆ ತುಂಬಿ ಒಂದು ಬಡ್ಗೆ ಇಟ್ಟೀನಿ ರೀ. ಬಡ್ಗೆ ಹಾಕ್ಕೊಂಡು ದೇವ್ರಿಗೆ ಅಂದ್ರೆ ಸೀರೆ ಇದು ಹಾಕ್ಲಕತ್ತಂದು ಇಟ್ಕೊಂಡೀನಿ ರೀ ನಾನು.
ಈಗ ನಾನು ಒಂದೇ ಕಡೆ ಸೆರ್ಗ ಮಾಡ್ಬೇಕಂತ ಮಾಡಿದ್ನಿ, ಬಟ್ ಅದು ಚಂದ ಅನ್ನಿಸ್ಲಿಲ್ಲ. ಅದ್ರ ಸಲುವಾಗಿ ನಾನು ಎರಡು ಕಡೆ ಸೆರ್ಗ ಹಾಕ್ಬೇಕಂತಂದು ಈ ಥರ ಅವೆಲ್ಲ ಡಾಬ್ಗಳೆಲ್ಲ ತೆಗೆದಿಟ್ಟೀನಿ ರೀ. ಇಟ್ಕೊಂಡು ಈ ಥರ ಮಾಡ್ಕೊಂಡೀನಿ. ಈಗ ಡಾಬ್ ಹಾಕ್ಕೊಂಡೀನಿ, ಡಾಬ ಮತ್ತು ನೆಕ್ಲೆಸ್ಸ. ಈಗ ನೆಕ್ಲೆಸ್ಸು ಹಾಕೀನಿ ನೋಡಿರಿ. ಈಗ ತಾಳಿನೂ ಹಾಕೀನಿ ಅದಕ್ಕೆ ದೇವರಿಗೆ. ಇದ್ರೊಳಗೆ ಅರ್ಶಿಣ ಪುಡಿ ಮತ್ತು ಕುಂಕುಮ ಉದುರ್ಸ್ಬೇಕ್ರಿ ನೀರೊಳಗೆ. ಈಗ ಇದಕ್ಕೆ ಎಲೆ ಇಟ್ಟು ಹಾಕ್ತೀವಿ ನೋಡಿರಿ. ಈ ಥರ ಆಗೈತ್ರಿ ಲಕ್ಷ್ಮಿ ಇದು. ಅಂದ್ರೆ ಇದು ಲಾಸ್ಟ್ ಶುಕ್ರವಾರ ಅಂತೀವನ್ರಿ, ಅದ್ರ ಸಲುವಾಗಿ ನಾನು ಲಾಸ್ಟ್ ಶುಕ್ರವಾರ ಅಮಾಸೆ ಬರ್ತೈತಂದ್ರೆ ಈ ಶುಕ್ರವಾರ ಮುಗಿಸ್ಬಿಟ್ಟಿರಿ ನಾವು. ಈ ಥರ ಎಲ್ಲ ಕೊಳ್ಳನು ಕಿವ್ಯಾನು ಇವೆಲ್ಲ ಹಾಕೀವ್ರಿ ದೇವರಿಗೆ. ಈಗೆಲ್ಲ ಅಂದ್ರೆ ತಳಗ ಉಡಿ ತುಂಬೋದಿರ್ತೈತೆ ನೋಡಿರಿ, ಉಡಿ ತುಂಬಿನಿ ತಳಗ, ಮ್ಯಾಗ ಸಾಲಿಲ್ಲ, ಅದ್ರ ಸಲುವಾಗಿ ತಳಗ ಉಡಿ ತುಂಬಿಕೊಂಡೆ ನಾನು. ಒಂದು ಮಣಿ ಇತ್ತಂದ್ರೆ ಮಣಿ ಮ್ಯಾಗ ತುಂಬ್ಕೋಬೇಕ್ರಿ, ತಳಗ ತುಂಬಬಾರ್ದು. ಬಟ್ ಮಣಿ ಇಲ್ಲ ತಂದು ನಾನು ತಳಗೆ ನೋಡಿರಿ. ಎಲ್ಲ ಲಕ್ಷ್ಮೀ ಪೂಜೆ ಆಯಿತು. ಈಗ ದೀಪಾನು ಹಚ್ಚಿದ್ದೀವಿ ಮತ್ತು ಊದಿನ ಕಡ್ಡಿ ಇವೆಲ್ಲ ಇದು ಮಾಡಿ ಮತ್ತು ಇದಕ್ಕೆ 5 ಮಂದಿ ಮುತ್ತೈದೆತನ ಮಾಡ್ತೀವಿ ರೀ ನಾವು. 5 ಮಂದಿ ಇಲ್ಲಿ ಅಂದ್ರೆ ಸಿಟಿ ಒಳಗೆ ಸಿಗಂಗಿಲ್ಲ, ಅದ್ರ ಸಲುವಾಗಿ ಇಬ್ಬರಿಗೆ ಮುತ್ತೈದೆತನ ಮಾಡ್ತೀವಿ ರೀ. ನಾವು ಊರಲ್ಲಿದ್ರೆ 5 ಮಂದಿನ ಕಂಪಲ್ಸರಿ ಮಾಡಲೇ ಮಾಡ್ತೀವಿ ರೀ. ಅಂದ್ರೆ ಊರಾಗ ಸಿಗ್ತಾರತ್ತಂದು, ಇಲ್ಲಿ ಸಿಟಿ ಒಳಗೆ ಯಾರೂ ಸಿಗಲ್ಲ ತಂದು ಇಬ್ಬರನ್ನೇ ಮುತ್ತೈದೆತನ ಮಾಡಿ ಬಿಟ್ಟಿವಿ ರೀ. ಈ ಲಕ್ಷ್ಮೀ ಪೂಜೆ ಮಾಡೋ ಕಾರಣ ಏನಂದ್ರೆ ರೀ, ನಮಗೆ ಏನೂ ತೊಂದರೆ ಆಗಂಗಿಲ್ಲ ರೀ, ಸುಖ ಸಂತೋಷ ಎಲ್ಲ ನಮ್ಮ ಮನೆಯಲ್ಲಿ ಇರ್ತೈತಿ. ಅದಕ್ಕೋಸ್ಕರ ನೀವು ಈ ಲಕ್ಷ್ಮೀ ಪೂಜೆ ಮಾಡಿರಿ ಅಂತ ಹೇಳ್ತೇನೆ ನಾನು. ಮನೇಲಿ ಭಾಳ ಕಿರಿಕಿರಿ ಇತ್ತಂದ್ರೆ, ಮತ್ತು ದುಡ್ಡು ಒಟ್ಟು ನಿಂದಿರ್ಲಿಕ್ಕಂದ್ರೆ, ಮತ್ತು ನಿಮ್ಮಲ್ಲಿ ಭಾಳ ಎಲ್ಲನೂ ಭಾಳ ತೊಂದರೆ ನಡೆದಿತ್ತಂದ್ರೆ ಈ ಪೂಜೆ ಮಾಡಿರಿ, ಚಲೋ ಆಗ್ತೈತಿ ಲಕ್ಷ್ಮೀ ಪೂಜೆ. ಲಕ್ಷ್ಮೀ ಪೂಜೆ ಮಾಡಿರಿ, ಎಲ್ಲ ಪರಿಹಾರ ಮಾಡ್ತಾಳೆ. ಈ ವಿಡಿಯೋ ಇಷ್ಟ ಆದ್ರೆ, ನನ್ನ ಲಕ್ಷ್ಮೀ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you ಎಲ್ಲರಿಗೂ.